ನಮಸ್ಕಾರ ಗೆಳೆಯರೇ, ಆಪರೇಷನ್ ಸಿಂಧೂರ್ ನಂತರ ಶವಗಳನ್ನು ಎಣಿಸುವುದು ನಮ್ಮ ಕೆಲಸವಲ್ಲ, ಗುರಿ ಸಾಧಿಸುವುದು ನಮ್ಮ ಕೆಲಸ ಅಂತ ಭಾರತೀಯ ವಾಯುಪಡೆಯ DGMO ಹೇಳಿದರು. ಆ ಸಮಯದಲ್ಲಿ ಈ ಹೇಳಿಕೆಯು ಕೇವಲ ಒಂದು ಫಿಲ್ಮ್ನ ಸಂಭಾಷಣೆಯಂತೆ ಇದೆಯಾ ಅಂತ ಭಾರತದಲ್ಲೇ ಹಾಸ್ಯ ಮಾಡಲಾಗಿತ್ತು. ಆದರೆ ಇವತ್ತಿಗೆ ಅದೇ ಫಿಲ್ಮ್ನ ಸಂಭಾಷಣೆ ವಾಸ್ತವವಾಗಿದೆ. ಹಾಗೂ ಇದನ್ನ ವಾಸ್ತವವಾಗಿಸಿದ್ದು ಭಾರತವಲ್ಲ, ಈ ಪಾಕಿಸ್ತಾನ. ಹೌದು ಗೆಳೆಯರೇ, ಈ ಪಾಕಿಸ್ತಾನವನ್ನ ಹೇಡಿ ದೇಶ ಅಂತಾನೆ ಕರೆಯಲಾಗ್ತದೆ. ಹಾಗೂ ಇದು ಕೇವಲ ನಾವು ಭಾರತೀಯರು ಈ ಪಾಕಿಸ್ತಾನವನ್ನ ದ್ವೇಷಿಸುತ್ತೇವೆ ಅಂತೇನಿಲ್ಲ, ಈ ಪಾಕಿಸ್ತಾನ ನಿಜವಾಗಿಯೂ ಹೇಡಿ ದೇಶ. ಯಾಕಂದ್ರೆ ನೀವು ಯಾವುದೇ ಯುದ್ಧವನ್ನ ನೋಡಿದ್ರೆ ಅದರಲ್ಲಿ ಪಾಕಿಸ್ತಾನ ಒಂದು ಹೇಡಿತನದ ಘಟನೆಯನ್ನ ಮಾಡಿರ್ತದೆ. ಹಾಗೂ ಇದರಿಂದಲೇ ಇಲ್ಲಿ ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವವೇ ಅದನ್ನ ಹೇಡಿ ಅಂತ ಕರೆಯುತ್ತದೆ. 1971ರ ಯುದ್ಧದಲ್ಲಿ 93,000 ಪಾಕಿಸ್ತಾನಿ ಸೈನಿಕರು ಭಾರತದ ಮುಂದೆ ಶರಣಾಗಿದ್ದರು. ಆನಂತರ ಅವರ ಪ್ಯಾಂಟುಗಳನ್ನು ಇಳಿಸಿದ ಘಟನೆ ಬೇರೆಯೇ ಇದೆ. ಹಾಗೇನೆ ಕಾರ್ಗಿಲ್ ಯುದ್ಧದಲ್ಲಿ ಈ ಪಾಕಿಸ್ತಾನವು ತನ್ನ ಸೈನಿಕರನ್ನು ಗುರುತಿಸಲು ನಿರಾಕರಿಸಿತ್ತು ಹಾಗೂ ಅವರ ಶವಗಳನ್ನು ಕೂಡ ಸ್ವೀಕರಿಸಲಿಲ್ಲ. ಆದರೆ 10-15 ವರ್ಷಗಳ ನಂತರ ಪಾಕಿಸ್ತಾನವೇ ಆ ಸೈನಿಕರು ನಮ್ಮವರು ಅಂತ ಒಪ್ಪಿಕೊಂಡಿತ್ತು. ಹಾಗೂ ಅವರು ನಾವು ಶವಗಳನ್ನು ಸ್ವೀಕರಿಸದಿರುವುದು ಬಹಳ ನಾಚಿಗೇಡಿನ ವಿಷಯ ಅಂತ ಹೇಳಿದರು. ಸೊ ಈಗ ಆಪರೇಷನ್ ಸಿಂಧೂರ್ನ ಬಗ್ಗೆ ಮಾತಾಡೋಣ ಗೆಳೆಯರೇ. ಈ ಕಾರ್ಯಾಚರಣೆಯ ನಂತರವೂ ಕೂಡ ಈ ಪಾಕಿಸ್ತಾನವು ತನ್ನ ಯಾವುದೇ ಸೈನಿಕರು ಸತ್ತಿದ್ದಾರೆ ಅಥವಾ ಯಾವುದೇ ರೀತಿಯ ನಷ್ಟವಾಗಿದೆ ಅಂತ ಒಪ್ಪಿಕೊಳ್ಳುವುದಕ್ಕಾಗಿ ನಿರಾಕರಿಸಿತ್ತು. ಹಾಗೂ ಇಲ್ಲಿ ಪಾಕಿಸ್ತಾನದ ಜನರು ಕೂಡ ತಮ್ಮ ಸೇನೆಯ ಈ ಮಾತನ್ನ ನಂಬಿದರು. ಆದರೆ ಇತ್ತೀಚೆಗೆ ಆಗಸ್ಟ್ 14ರಂದು ಪಾಕಿಸ್ತಾನದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಒಂದು ಮೆಡಲ್ ಪ್ರೆಸೆಂಟೇಷನ್ ಸೆರೆಮನಿ ನಡೆದಿತ್ತು. ಹಾಗೂ ಇದರಲ್ಲಿ ಪ್ರಧಾನಮಂತ್ರಿ ಮತ್ತು ಅಧ್ಯಕ್ಷರು ತಮ್ಮ ಸೇನೆಯ ಅಧಿಕಾರಿಗಳು ಮತ್ತು ಸೈನಿಕರಿಗೆ ಪದಕಗಳನ್ನ ನೀಡಿದರು. ಹಾಗೂ ಗೆಳೆಯರೇ, ಇದರಲ್ಲಿ ಭಾಗವಹಿಸಿದವರ ಲಿಸ್ಟ್ ಲೀಕ್ ಆಗಿದೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು, ಇದು ಅದೇ ಲಿಸ್ಟ್ ಆಗಿದೆ. ಈ ಲಿಸ್ಟ್ ಅಲ್ಲಿ ಸುಮಾರು 155 ಸೈನಿಕರು ಆಪರೇಷನ್ ಸಿಂಧೂರ್ನಲ್ಲಿ ಮೃತಪಟ್ಟಿದ್ದಾರೆ ಅನ್ನೋದನ್ನ ಉಲ್ಲೇಖಿಸಲಾಗಿದೆ. ಹೌದು, ಭಾರತವು ಆಪರೇಷನ್ ಸಿಂಧೂರ್ನಲ್ಲಿ ಕೇವಲ 4 ದಿನಗಳಲ್ಲಿ ನೂರಾರು ಪಾಕಿಸ್ತಾನಿ ಸೈನಿಕರನ್ನ ಹತ್ಯೆ ಮಾಡಿತ್ತು. ಅವರ ಒಟ್ಟು ಸಂಖ್ಯೆ 153ರಿಂದ 156 ಅಂತ ವರದಿಯಾಗಿದೆ. ಆದ್ರೆ ಗೆಳೆಯರೇ, ಇಲ್ಲಿಯೂ ಈ ಪಾಕಿಸ್ತಾನ ಮೋಸ ಮಾಡಿದೆ. ಅದು ಹೆಂಗಂದ್ರೆ, ನೀವು ಈ ಸಂಪೂರ್ಣ ಪಟ್ಟಿಯನ್ನ ಗಮನದಿಂದ ನೋಡಿದ್ರೆ ಇದರಲ್ಲಿರುವ ಸೈನಿಕರ ಇರುವ ಸ್ಥಳವನ್ನ ನೋಡಿ, ಈ ಎಲ್ಲ ಕಡೆ ಪಂಜಾಬ್ ಪಂಜಾಬ್ ಅಂತ ಇದೆ. ಹಾಗೂ ಕೇವಲ ಒಬ್ಬ ಸೈನಿಕ ಮಾತ್ರ ಬಲೋಚ್ ಆಗಿದ್ದಾನೆ, ಉಳಿದ ಎಲ್ಲರೂ ಪಂಜಾಬ್ನ ಸೈನಿಕರು. ಹಾಗೇನೆ ಗೆಳೆಯರೆ, ಇದಕ್ಕೆ ಎರಡು ಅರ್ಥಗಳಿವೆ. ಮೊದಲನೆಯದು, ಪಾಕಿಸ್ತಾನದ ಸೇನೆಯು ಸಂಪೂರ್ಣವಾಗಿ ಪಂಜಾಬ್ನ ಸೈನಿಕರಿಂದಲೇ ಮಾಡಲ್ಪಟ್ಟಿದೆ. ಬೇರೆ ಯಾವುದೇ ಪ್ರದೇಶದಿಂದ ಸೈನಿಕರನ್ನ ನೇಮಕ ಮಾಡಿಕೊಳ್ಳುವುದಿಲ್ಲ.
ಹಾಗೆ ಎರಡನೆಯದಾಗಿ, ಪಾಕಿಸ್ತಾನವು ಪಂಜಾಬ್ ಸೈನಿಕರನ್ನು ಮಾತ್ರ ಹುತಾತ್ಮರು ಅಂತ ಪರಿಗಣಿಸುತ್ತದೆ. ಅವರ ಸೇನೆಯಲ್ಲಿರುವ ಸಿಂಧ್, ಬಲೂಚಿಸ್ತಾನ್, ಖೈಬರ್ ಪಖ್ತೂನ್ವಾ ಮತ್ತು ಇತರೆ ರಾಜ್ಯಗಳ ಸೈನಿಕರನ್ನ ಕೇವಲ ಬಾಡಿಗೆಗೆ ಕೆಲಸ ಮಾಡುವವರು ಅಂತ ಪರಿಗಣಿಸುತ್ತದೆ. ಅವರಿಗೆ ಯಾವುದೇ ಗೌರವ ಕೊಡುವುದಿಲ್ಲ. ಯಾಕಂದ್ರೆ ಇದರಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಮಾಡಿದ ಸೈನಿಕರಲ್ಲಿ ಪಂಜಾಬ್ನವರನ್ನು ಮಾತ್ರ ಹುತಾತ್ಮರು ಅಂತ ಪರಿಗಣಿಸಲಾಗಿದೆ. ಉಳಿದವರನ್ನ ಯಾರನ್ನು ಕೇಳಿಲ್ಲ. ಅವರನ್ನು ಕೇವಲ ಬಾಡಿಗೆ ಸೈನಿಕರು ಅಂತ ಪರಿಗಣಿಸಿ ಅನಾಮಧೇಯತೆಯಲ್ಲಿ ತಳ್ಳಲಾಗಿದೆ. ಹಾಗೂ ಇದು ಪಾಕಿಸ್ತಾನದ ವಾಸ್ತವ. ಅದಕ್ಕಾಗಿಯೇ ಗೆಳೆಯರೆ, ಈ ಪಾಕಿಸ್ತಾನ ಸೇನೆಯನ್ನ ಪಂಜಾಬ್ ಸೇನೆ ಅಂತ ಕರೆಯಲಾಗ್ತದೆ. ಹಾಗೂ ಈ ವಿಷಯ ಬಹಿರಂಗವಾದ ಕೆಲವೇ ಗಂಟೆಗಳಲ್ಲಿ ಈ ಲಿಸ್ಟ್ ಅನ್ನು ತೋರಿಸುತ್ತಿದ್ದ ಪಾಕಿಸ್ತಾನದ ಎಲ್ಲ ಸುದ್ದಿವಾಹಿನಿಗಳು ಮತ್ತು ಮಾಧ್ಯಮ ಸಂಸ್ಥೆಗಳು ಆ ವರದಿಗಳನ್ನ ತೆಗೆದುಹಾಕಿವೆ. ಎಲ್ಲ ವಿಡಿಯೋಗಳು ಮತ್ತು ಲೇಖನಗಳು ಮಾಯವಾಗಿವೆ. ಆದ್ರೆ ಗೆಳೆಯರೆ, ಈ ಲಿಸ್ಟ್ ಇಂದ ಒಂದು ವಿಷಯ ಅಂತೂ ಸ್ಪಷ್ಟವಾಗಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನಕ್ಕೆ ಕೇವಲ ಆರ್ಥಿಕ ನಷ್ಟ ಅಷ್ಟೇ ಅಲ್ಲ, ದೊಡ್ಡ ಮಟ್ಟದ ಜೀವ ಹಾನಿಯೂ ಕೂಡ ಆಗಿದೆ ಅನ್ನೋದು. According to independent reports and experts ಪ್ರಕಾರ ಕನಿಷ್ಠ 350ರಿಂದ 400 ಪಾಕಿಸ್ತಾನಿ ಸೈನಿಕರು ಈ ಕಾರ್ಯಾಚರಣೆಯಲ್ಲಿ ಮೃತಪಟ್ಟಿದ್ದಾರೆ. ಹಾಗೂ ಅದರಲ್ಲಿ ಕೇವಲ ಪಂಜಾಬ್ನ ಸೈನಿಕರಿಗಷ್ಟೇ ಗೌರವ ನೀಡಲಾಗಿದೆ. ಉಳಿದವರನ್ನ ಯಾರನ್ನು ಕೇಳಿಲ್ಲ. ಹಾಗೂ ಮೇ ತಿಂಗಳಲ್ಲಿ ನಡೆದ ಈ ಕಾರ್ಯಾಚರಣೆಯ ನಂತರ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಈ ಸೈನಿಕರಿಗೆ ಹುತಾತ್ಮರ ಸ್ಥಾನಮಾನ ನೀಡಲಾಗಿದೆ. ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದಾ, ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.